ಹಾಯ್ ಹಲೋ ನಮಸ್ಕಾರ, welcome back to my YouTube channel. So ಹೆಂಗಿದ್ದೀರಾ? ನಾನದು ಸೂಪರ್ ಆಗಿದ್ದೀನಿ. ಸೊ ನಾನು ಇವತ್ತು ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಒಂದು ಒನ್ ಡೇ ಇಲ್ಲ, ಒಂದು ಹಾಫ್ ಡೇ ಒಂದು ಬೀದರೆಲ್ಲ ಸುತ್ತಾಡಿದ್ದೀವಿ. ಎಷ್ಟಾಗುತ್ತೋ ಅಷ್ಟು ಸುತ್ತಾಡಿದ್ದೀವಿ. ಯಾವ ಪ್ಲೇಸಸ್ ಆಗುತ್ತೋ ಆ ಪ್ಲೇಸ್ಗೆ ನೋಡಿಕೊಂಡು ಬಂದ್ವಿ, ಹೋಗಿ ನೋಡ್ಕೊಂಡು ಬಂದಿದ್ವಿ. ಸೊ ಫ್ಯಾಮ್ಲಿಯಲ್ಲಿ ಒಂದು ಫಂಕ್ಷನ್ ಇತ್ತು, ಹಾಗಾಗಿ ಆ ಫಂಕ್ಷನ್ಗೆ ಅಟೆಂಡ್ ಆಗಿ ಮತ್ತು ನಮಗೆ ನೆಕ್ಸ್ಟ್ ಡೇ ತಿರ್ಗಾ ರಿಟರ್ನ್ ನಮ್ಮ ಊರಿಗೆ ಬರಬೇಕಾಗಿತ್ತು. ಸೊ ಇಷ್ಟ ಲೈಕ್ ಇಷ್ಟ ಒಂದು ಇಷ್ಟರಿಂದ ಇಷ್ಟರವರೆಗೂ ಇಷ್ಟರವರೆಗೂ ಸುತ್ತಾಡಿಬಿಟ್ಟು ಮತ್ತೆ ರಿಟರ್ನ್ ಆಗೋಣ ಅಂತೇಳಿ ಪ್ಲ್ಯಾನ್ ಇತ್ತು. ಸೊ ಅಷ್ಟರಲ್ಲಿ ನಾವು ಎಲ್ಲೆಲ್ಲಿ ಸುತ್ತಾಡಿದ್ದೀವಿ ಅನ್ನೋದನ್ನು ನಾನು ನಿಮಗೆ ಈ ವ್ಲಾಗಲ್ಲಿ ನಾನು ತೋರ್ಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಮತ್ತು ಇದು ಮೇಯ್ನಾಗಿ ನಾನು ಫಸ್ಟಿಗೆ ಇಂಟ್ರಡಕ್ಷನ್ ಲೈಕ್ ನನ್ನ ಕಡೆಯಿಂದ ಏನು ಹೇಳಬೇಕು ಅಂತ ಅಂದ್ಕೊತಾ ಇದ್ದೀನಿ ಅಂದರೆ, ಸೊ ಇದು ವ್ಲಾಗ್ ಕ್ಲಿಯರಾಗಿ ಅದ್ರ ಬಗ್ಗೆ ನಾನು ಏನೇನು ಪ್ಲೇಸ್ ನೋಡಿದ್ದೀನಿ ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ. ಜಸ್ಟ್ ಇದು ವ್ಲಾಗ್ ನಮ್ಮ ಒಂದು ಹ್ಯಾಪಿ ಮೂಮೆಂಟ್ಸ್, ನಮ್ಮ ಒಂದು ಯಾವ್ಯಾವ ಥರ ನಾವು ಸ್ಪೆಂಡ್ ಮಾಡಿದ್ದೀವಿ ಅಂತೇಳಿ ತೋರಿಸೋ ಒಂದು ವ್ಲಾಗ್ ಆಗಿರುತ್ತೆ ಅಷ್ಟೇ. ಜಸ್ಟ್ ಎಲ್ಲ ಕ್ಲಿಯರಾಗಿ ಅದ್ರ ಬಗ್ಗೆ ಹಿಸ್ಟ್ರಿ ಎಲ್ಲ ಅಂಥದ್ದೇನು ಹೇಳಲ್ಲ. ಚಿಕ್ಕದಾಗಿ ಶಾರ್ಟಾಗಿ ಸ್ವೀಟಾಗಿ ಸ್ವಲ್ಪ ಸ್ವಲ್ಪ ಹೇಳೋಕ್ಕಷ್ಟೇ ಇಷ್ಟಪಡ್ತೀನಿ ನಾನು. ಸೊ ಇದು ವ್ಲಾಗ್ ಅಂದರೆ ನಾನು ಯಾವುದೇ ಪರ್ಟಿಕ್ಯುಲರಾಗಿ ಪ್ಲೇಸ್ ಆಗಲಿ ಕುಕ್ಕಿಂಗ್ ಆಗಲಿ ಹಾಗಲ್ಲ. ಸೊ ಎಲ್ಲ ಮಿಕ್ಸಪ್ ಇರುತ್ತೆ ನನ್ನ ವ್ಲಾಗಲ್ಲಿ, ಹಾಗಾಗಿ ಇದನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಷ್ಟೇ. ಸೊ ಮತ್ತೆ ಯಾಕೆ ತಡ ಮಾಡ್ತಾ ಇದ್ದೀರಾ? ಸೊ ಈ ಒಂದು ವ್ಲಾಗ್ ನೋಡಿ ಎಂಜಾಯ್ ಮಾಡಿ.
ಜೈ ಕ್ರಿಸ್ತ.
ಜೈ ಕ್ರಿಸ್ತ, ಜೈ ಕ್ರಿಸ್ತ, ಜೈ ಕ್ರಿಸ್ತ.
ಜೈ ಕ್ರಿಸ್ತ, ಜೈ ಕ್ರಿಸ್ತ, ಜೈ.
ಏ ಇದು ಯಾವುದು ಚರ್ಚ್ ಹೇಳ್ರಪ್ಪ ಬೀದರ್ ಬಾಯ್ಸ್? ಯಾವುದು ಚರ್ಚ್ ಕೇವಾ? ಸೊ ಇವಾಗ ನಾವು ಬೀದರಲ್ಲಿ ಇರುವಂತಹ ಕೇವ್ ಚರ್ಚ್, ಕರೆಕ್ಟಾ? ಸೊ ಕೇವ್ ಚರ್ಚ್ಗೆ ಹೋಗ್ತಾ ಇದ್ದೀವಿ. ಸೊ ನಾನು ನೋಡಿ ನಿಮಗೆ ಈ ವ್ಲಾಗಲ್ಲಿ ತೋರಿಸ್ತೀನಿ ಸೊ ಚರ್ಚ್ ಹೆಂಗಿದೆ ಅಂತ ಹೇಳ್ಬಿಟ್ಟು. ನಮ್ಮ ಜೊತೆ ಇದ್ದಾರೆ ನಮ್ಮ ಹಸ್ಬೆಂಡ್ ಜಾಯ್ ಮೆಲ್ವಿನ್, ಹಲೋ. ಮತ್ತು ಈ ಚೋಟು ಚೋಟುಗಳು.
ಗಿಡ ಮೇಲೆ ಇರ್ತಾರ, ಇಲ್ಲಿ ಇರ್ಬೋದು ಗಿಡ ಮೇಲೆ. ಇದೇನು
ದಯವಿಟ್ಟು ನಿಮ್ಮ ಚಪ್ಪಲಿಗಳನ್ನು ಇಲ್ಲಿ ಬಿಡಿ. ನೋಡಿ ಚಪ್ಪಲಿ ಬಿಟ್ಟಿದ್ದೀವಿ, ಇವಾಗ ಮುಂದೆ ಹೋಗೋಣ.
ಒಳಗೆ ಏನದ?
ಪ್ರೇಯರ್ ಅದೇ ಚರ್ಚ್ ಕೇವ್ ಅಂತ ಹೇಳಿಲ್ಲ ಅಣ್ಣ, ಅದೇ ಅದ.
ಚರ್ಚಿಂದ.
ಓಕೆ, ಈ ಥರ ಐತೆ. ಸೊ ಇದೆ ಚರ್ಚ್ ಕೇವ್. ತುಂಬ ಜನ ಇದ್ದಾರೆ ಒಳಗಡೆ.
ಈ ಒಂದು ಚರ್ಚ್ ಬಂದ್ಬಿಟ್ಟು ಬೀದರಲ್ಲಿ ಇರುವಂತಹ ಮಂಗಳಪೇಟ್ ಅನ್ನೋ ಒಂದು ಏರಿಯಾದಲ್ಲಿ ಈ ಒಂದು ಚರ್ಚ್ ಒಂದು ಲೊಕೇಟ್ ಆಗಿದೆ. ಸೊ ಈ ಒಂದು ಚರ್ಚ್ಗೆ ಗವಿ ಚರ್ಚ್ ಅಥವಾ ಕೇವ್ ಚರ್ಚ್ ಅಂತೇಳಿ ಈ ಒಂದು ಚರ್ಚನ್ನ ಕರೀತಾರೆ. ಈ ಚರ್ಚ್ ಎಂಟ್ರಿ ಆಗಿದ ತಕ್ಷಣ ಸುತ್ತಮುತ್ತ ಒಂಥರ ಹಚ್ಚ ಹಸಿರಾಗಿ ಲೈಕ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನಾವು ಹೋಗಿದ್ದ ದಿನ ಸಂಡೇ ಆಗಿರೋದ್ರಿಂದ ತುಂಬ ಜನ ಅವತ್ತಿನ ದಿನ ಚರ್ಚಿಗೆ ಬಂದಿದ್ದರು. ಸಂಡೇ ಅಂದರೆ ಎಲ್ಲರೂ ಚರ್ಚಿಗೆ ಬರ್ತಾರಲ್ಲ, ಸೊ ಹಂಗಾಗಿ ತುಂಬ ಜಾಸ್ತಿ ಜನ, ಜಾಸ್ತಿ ವಿಶ್ವಾಸಿಗಳು ಆ ದಿನ ಬಂದಿದ್ದರು. ಸೊ ಒಳಗಡೆ ಒಂದು ಗೋಡೆನ ಕೊರೆದ್ಬಿಟ್ಟು ಒಳಗಡೆ ಚರ್ಚ್ ಥರ ಮಾಡಿದ್ದಾರೆ. ಒಳಗಡೆ ಶಿಲ್ಬೆ ಎಲ್ಲ ಇಟ್ಟಿದ್ದಾರೆ ನೋಡಿ, ಅದೇ ಈ ಒಂದು ಶಿಲ್ಬೆ. ಅಲ್ಲೆಲ್ಲ ಸೈಡಲ್ಲೆಲ್ಲ ಬೈಬಲ್ ಅದೆಲ್ಲ ಇಟ್ಟಿದ್ದಾರೆ. ನೀವು ಹೋಗಿ ಬೈಬಲ್ ತೊಗೊಂಡು ಓದ್ಬಿಟ್ಟು ಪ್ರೇಯರ್ ಮಾಡಿ ಬರ್ಬೋದು. ಸೊ ಒಳಗಡೆ ನೋಡಿ ಎಷ್ಟು ಚೆನ್ನಾಗಿತ್ತು. ಒಳಗಡೆ ಹೋಗಿದ ತಕ್ಷಣ ಮನಸ್ಸಿಗೆ ಒಂಥರ ಶಾಂತಿ ಸಮಾಧಾನ ಅನ್ನೋ ಥರ ಫೀಲ್ ಆಯಿತು. ಸೊ ನೀವು ಹೋದರೆ ಪಕ್ಕ ಒಂದು ಒಳ್ಳೆ ಒಂದು ಶಾಂತಿ ಸಮಾಧಾನ ಹೊಂದಿ ಪಕ್ಕ ಹೊರಗಡೆ ಬರ್ತೀರಾ. ಸೊ ನಮಗಂತೂ ಚೆನ್ನಾಗಿ ಅನ್ನಿಸ್ತು ಹೋಗಿ. ಸೊ ಬೀದರ್ಗೆ ಯಾರಾದರೂ ಹೋದರೆ ಈ ಒಂದು ಚರ್ಚಿಗೆ ವಿಸಿಟ್ ಮಾಡಿ, ಚೆನ್ನಾಗಿದೆ. ಸೊ ನಾವೆಲ್ಲ ಯಾರ್ಯಾರು ಹೋಗಿದ್ವಿ ಅಂತೇಳಿ ತೋರಿಸ್ತಾ ಇದ್ದೀವಿ ನೋಡಿ. ಅವರೆಲ್ಲ ನಮ್ಮ ಹಸ್ಬೆಂಡ್ದು ಅಣ್ಣನ ಮಕ್ಕಳು.
ಇಬ್ರು ಅಣ್ಣ ತಮ್ಮಂದ್ರೆ ಇಬ್ಬರು ಹೇಳ್ರಿ ಈ ಚರ್ಚ್ ಬಗ್ಗೆ ಏನಾದರೂ ಸ್ವಲ್ಪ. ಇದು ಆಗ್ತೀನೋ ಅನ್ನೋದು ಬೀದರ್ ಅವ್ರ ಗೊತ್ತಿಲ್ಲ. ಯಾಕೆ ಈ ಚರ್ಚ್ನ ಓಪನ್ ಮಾಡಿದ್ರು, ಯಾವಾಗ ಓಪನ್ ಮಾಡಿದ್ರು, ಯಾರು ಮಾಡಿದ್ರು?
ಅಲ್ಲಮ್ಮ, ಏನಿಲ್ಲ, ಸುಮ್ಮ ಮಾಡಿದೆ.
ಗೊತ್ತಿಲ್ಲ ಗೊತ್ತಿಲ್ಲ
ಹಾಂ,
ಇಲ್ಲಿ ಗವಿ ನೋಡ್ಲಕ್ ಬಂದೀವಿ,
ಓಪನ್ ಮಾಡಿದ್ದು
ಏ ನೀ ಜೋರು ಮಾತಾಡಪ್ಪ.
ನೋಡ್ಕೊಂಡು ಎಲ್ಲ ಮುಗ್ಸ್ಕೊಂಡ್ ಬಿಟ್ಬಿಡ್ತೀನಿ
ಓಪನ್ ಮಾಡಿದ ನನಗೆ ಗೊತ್ತಿಲ್ಲ.
ಲೈಕ್
ಬಿಡ್ತೀನಿ ನಾ. ಇನ್ನ ಇನ್ನ ಒಂದು
ಅಂದ್ರೆ ಹೇಳಕ್ ಬಂದರು. ಸೊ ಇಲ್ಲಿ ಸ್ಟಾರ್ಟ್ ಮಾಡಿದ್ರು.
ಗಟ್ಟಿ. ಈ ಒಂದು ಚರ್ಚ್ ಕೇವ್ ಏನಿದೆ ಯಾವಾಗ ಆರಂಭ ಆಯಿತು, ಯಾಕೆ ಆರಂಭ ಆಯಿತು, ಲೈಕ್ ಇಲ್ಲಿ ಯಾಕೆ ಅದನ್ನು ಸ್ಟಾರ್ಟ್ ಮಾಡಿದ್ರು ಅಂತೇಳಿ ನಮ್ಮ ತಮ್ಮನವರಿಗೆ ಎಷ್ಟು ಗೊತ್ತು ಅಷ್ಟು ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಮೆಲ್ವಿನ್ ಮತ್ತು ಜಾಯ್ ಅವರಿಬ್ಬರನ್ನ ಕೇಳೋಣ. ಅವರು ಬೀದರ್ ಅವರೇ ಆಗಿರೋದ್ರಿಂದ ಅವ್ರಿಗೆ ಚೆಕ್ ಈ ಚರ್ಚ್ ಬಗ್ಗೆ ಕರೆಕ್ಟಾಗಿ ಮಾಹಿತಿ ಗೊತ್ತಿರುತ್ತೆ. ಸೊ ಹಂಗಾಗಿ ಅವ್ರನ್ನ ಕೇಳಿಬಿಟ್ಟು ಅವ್ರಿಗೆ ಗೊತ್ತಿರೋ ಮಾಹಿತಿನ ನಮ್ಮ ಯೂಟ್ಯೂಬಲ್ಲಿ ನಿಮ್ಗೆ ನಿಮ್ಮೆಲ್ಲರ ಜೊತೆ ನಾನು ಶೇರ್ ಮಾಡ್ಕೊತೀನಿ. ನೀವು ಹೇಳಕ್ಕೆ ರೆಡಿ ಇದ್ದೀರಾ?
ನೀವು ಹಾಂ ರೀ.
ಹ್ಞೂ, ಸೊ ಓಕೆ, ಕೇಳೋಣ. ಈ ಒಂದು ಚರ್ಚ್ ಕೇವ್ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು ಅಷ್ಟು ಹೇಳಿ ಪರವಾಗಿಲ್ಲ.
ಇಲ್ಲಿ
ಹಾಂ
ಭಾಳ ವರ್ಷ ಪೆಹ್ಲೆ ಒಬ್ಬರು ಪಾಸ್ಟ್ರ್ ಹಿಂಗೆ ಇಲ್ಲಿ ಬಂದು ಇಲ್ಲಿ ಒಂದು ಕೇವ್ ಇತ್ತು ಇಲ್ಲಿ ಒಂದು.
ಹಾಂ, ಓಕೆ, ಕೇವ್ ಇತ್ತು ಫಸ್ಟ್ ಇಲ್ಲಿ.
ಹಾಂ, ಅಲ್ಲಿ ಕೇವ್ ಬಂದು ಅಲ್ಲಿ ಅವ್ರು ಪ್ರೇಯರ್ ಮಾಡೋದು ಸ್ಟಾರ್ಟ್ ಮಾಡಿದ್ರು. ಮ ಅವ್ರ ಹೆಸ್ರು
ಯಾವ ಪಾಸ್ಟ್ರು?
ಜಾಕೋಬ್.
ಜಾಕೋಬ್ ಅಂತ ಇತ್ತು.
ಓಕೆ
ಅವ್ರು ಬಂದು ಮ ಅವ್ರ ಜೊತೆ ಭಾಳ ಮಂದಿ ಹೀಗೆ ಜಾಯ್ನ್ ಆದರು.
ಓಕೆ, ಅವ್ರ ಜೊತೆ ಜಾಸ್ತಿ.
ಹ್ಞೂ
ಹಾಂ, ಮ ಹೀಗೆ ಮಾಡಿ ಎಕ್ಸ್ಪೆಂಡ್ ಮಾಡಿದ್ರು. ಮತ್ತು ಇದು ಎಲ್ಲ ಜಾಗ ಹಿಂಗೆ ಡೆವಲಪ್ ಮಾಡಿದ್ರು. ತೋ ಹರ್ ವರ್ಷ ಈಸ್ಟರ್ ಮತ್ತು ಎಲ್ಲ ಇಲ್ಲೇ ಸೆಲೆಬ್ರೇಟ್ ಮಾಡ್ತಾರೆ.
ಹಾಂ.
ಹಾಂ, ಮತ್ತು
ಮತ್ತೆ ನೀನು ಹೇಳು ನಿಮ್ಮ ಚರ್ಚ್ ಬಗ್ಗೆ.
ನಮ್ಮ ಚರ್ಚ್ ಬಗ್ಗೆ ಏನಿಲ್ಲ ಹೇಳ.
ಹೇಳು, ಹೇಳ್ಬೇಕಪ್ಪ. ನಿಮ್ಮ ಬೀದರಿಗೆ ಬಂದ್ಮೇಲೆ ನೀವೆಲ್ಲ ಹೇಳ್ಬೇಕು ಚರ್ಚ್ ಬಗ್ಗೆ.
ಇಲ್ಲಿ ಪೆಹ್ಲೆ ಏನು ಇದ್ದಿದ್ದಿಲ್ಲ, ಇದು ಏನು ಇರಲಿಲ್ಲ.
ಏನು ಇರಲಿಲ್ಲ.
ಅವರು ಜಾಕೋಬ್ ಪಾಸ್ಟರ್ ಬರೋಣ, ಅವರೆಲ್ಲರೂ ಫಾಲೋವರ್ಸ್, ಜೀಸಸ್ ಫಾಲೋವರ್ಸಿಗೆ ಒಂದು ತಲ್ ಕರ್ಕೊಂಡು ಪ್ರೇಯರ್ ಸ್ಟಾರ್ಟ್ ಮಾಡಿ ಇಷ್ಟು ಡೆವಲಪ್ ಮಾಡ್ಯಾರ.
ಓಕೆ,
ಪೆಹ್ಲೆ ಇದು ಏನು ಇದ್ದಿದ್ದಿಲ್ಲ, ಸೀಲಿಂಗ್ ಚೇರ್ಸ್ ಏನು ಇಲ್ಲ. ಈಗ ಈಗ ಡೆವಲಪ್ ಮಾಡ್ಯಾರ.
ಲೈಕ್ ಅಂದರೆ ಇಲ್ಲಿ ಗುಡ್ಡ ಇದ್ದಿದ್ದನ್ನ ಕೊರ್ದು ಚರ್ಚ್ ಮಾಡಿರೋಂಥದ್ದು.
ಹಾಂ, ಚರ್ಚ್ ಮಾಡ್ಯಾರ.
ಅದಕ್ಕೆ ಇದಕ್ಕೆ ಚರ್ಚ್ ಕೇವ್ ಅಂತೇಳಿ ಓಕೆ ಹೆಸರು ಬಂದಿರೋದು.
ಹಾಂ, ಕೇವ್ ಚರ್ಚ್. ಹಾಂ,
ನೀವು ನಿಮ್ಗೆ ಬುದ್ಧಿ ತಿಳಿದಾಗಿಂದ ಬರಕತ್ತೀರಾ, ಮೊದಲಿಂದನೂ ಇಲ್ಲಿ ಚರ್ಚಿಗೆ ಬರ್ತೀರಿ?
ಮೊದಲಿಂದ
ಮೊದಲಿಂದ
ಸೊ ನೀವು ಹುಟ್ಟಕ್ಕಿಂತ
ಸಣ್ಣರಿದ್ದಾಗಿಂದ ಬರ್ತೀವಿ.
ಮಾಡ್ತಾರೆ ಸಣ್ಣ.
ಮುಂಚೆಯಿಂದನೇ ಐತಿ?
ಹ್ಞೂ ಹ್ಞೂ ಭಾಳ ವರ್ಷ ಕೆಳಗಿಂದ.
ಹಾಂ, ಇದು ಭಾಳ ವರ್ಷ ಪೆಹ್ಲೆ ಅಂತ,
ಭಾಳ ವರ್ಷ ಅಂದ್ರೆ
ಹ್ಞೂ
ಒಂದು ಫಿಫ್ಟಿ ಇಯರ್ಸ್ ಮುಂಚೆಯಿಂದ.
ಹ್ಞೂ ಫಿಫ್ಟಿ ಫಿಫ್ಟಿ ಹಾಂ,
ಫಿಫ್ಟಿ, ಅದೇ ಫಿಫ್ಟಿ ಇಯರ್ ಅಬೋ ಅಬೋ ಆಯ್ತಾ ಅಥವಾ
ಹಾಂ, ಅಬೌವ್.
ಅಬೋವ್ ಫಿಫ್ಟಿ ಅಬೋವ್.
ಹಾಂ,
ಅವಾಗಿಂದನೂ ಹಿಂಗೆ ಇದನ್ನ ಅಥವಾ
ಹ್ಞೂ
ಇಲ್ಲ
ಏನಾದರೂ ಚೇಂಜಸ್?
ಚೇಂಜಸ್ ಆಗ್ಯದ ಫುಲ್.
ಇಲ್ಲ, ಅವಾಗ ಖಾಲಿ ಕೇವ್ ಇತ್ತು.
ಏನು ಭೀ ಕೇವ್ ಅಷ್ಟೇ ಇತ್ತು ಅದು, ಏನು ಭೀ ಇದ್ದಿದ್ದಿಲ್ಲ.
ಈಗ ಚರ್ಚ್ದವ್ರು ಎಲ್ಲ ಡೆವಲಪ್ ಮಾಡಿದಾರೆ.
ಚರ್ಚ್ದವ್ರೆಲ್ಲ ಡೆವಲಪ್ ಮಾಡ್ಯಾರ, ಮೆಥಡಿಸ್ಟ್ ಚರ್ಚ್.
ಸೊ ಇದೇನು?
ಅವ್ರದೇ ಸಮಾಧಿ
ಇದು ಇದು ಯಾರು ಇದ್ದಿರಲ್ಲ ಅವ್ರದ್ದು ಗ್ರೇವ್ಯಾರ್ಡ್ ಇದು,
ಓಕೆ, ಅವ್ರದ್ದೊಂದು ಸಮಾಧಿ.
ಗ್ರೇವ್ಯಾರ್ಡ್.
ಸಮಾಧಿ.
Okay okay.
So ಈ ನೀವು ನೋಡ್ತಾ ಇರುವಂತಹ ಸಮಾಧಿ ಯಾರ್ದು ಅಂತಂದರೆ, ಮೇನ್ ಆಗಿ ಈ ಒಂದು ಚರ್ಚ್ನ ಕಟ್ಟಲಿಕ್ಕೆ ಮುಖ್ಯ ಕಾರಣಕರ್ತರಾಗಿರುವಂತಹ ಒಂದು ದೇ ದೈವ ಭಕ್ತರಾಗಿರುವಂಥ ಈ ಒಂದು ಪಾಸ್ಟ್ರೆ ಮೇನ್ ಮುಖ್ಯ ಕಾರಣ ಇವರು. ಇವರು ಮೂಲತಃ ಹಿಂದೂ ಧರ್ಮದಿಂದ ಬಂದು ಒಂದು ನಮ್ಮ ಒಂದು ಕ್ರಿಶ್ಚಿಯನ್ ಇದರಲ್ಲಿ ಕನ್ವರ್ಟ್ ಆಗಿ ಒಂದು ದೇವರ ದೈವಿಕ ಪ್ರೇರಣೆಯಿಂದ ಈ ಗವಿಯನ್ನು ತಮ್ಮ ಬಿಡುವಿನ ವೇಳೆಯಲ್ಲಿ ಕೊರೆಯಲು ಪ್ರಾರಂಭಿಸ್ತಾರಂತ. ಸೊ ಇದನ್ನು ಹಲವಾರು ವರ್ಷಗಳ ನಿರಂತರ ಭಜನೆ ಮತ್ತು ಆರಾಧನೆ ನಂತರ ಈ ಗವಿಯನ್ನು ದೇವರ ಆಲಯವಾಗಿ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಈ ಒಂದು ಗವಿಯನ್ನು ಸಮರ್ಪಿಸಿದ್ರಂತೆ.
Say hi.
So ಈ ಒಂದು ಚರ್ಚ್ ಬಗ್ಗೆ ಹೇಳಬೇಕು ಅಂತಂದರೆ, ಸೊ ಈ ಒಂದು ಗವಿ ಚರ್ಚ್ ಏನಿದೆ ನೋಡಿ, ಚಿಕ್ಕದಾಗಿದ್ರೂ ಪರವಾಗಿಲ್ಲ, ಚೊಕ್ಕದಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ಕ್ಲೀನ್ನೆಸ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇದನ್ನೇ ಕಂಟಿನ್ಯೂ ಆಗಿ ಮೇಂಟೈನ್ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ ಆಗಿರುತ್ತೆ. ಸೊ ಚೆನ್ನಾಗಿತ್ತು, ಚೆನ್ನಾಗಿ ಅನ್ನಿಸ್ತು, ಇದು ನನ್ನ ಅಭಿಪ್ರಾಯ.
ಇವಾಗ ಏನೋ ಒಂದು ಬೀದರಲ್ಲಿ ಇರುವಂತಹ ಕೇವ್ ಚರ್ಚ್ ನೋಡ್ಬಿಟ್ಟು ಮತ್ತೆ ನಾವು ತಿರ್ಗಾ ಹೋಗ್ತಾ ಇದ್ದೀವಿ. ಚೆನ್ನಾಗಿದೆ. ಈ ಚರ್ಚಿಗೆ ತಂದೆ ಆದ ಅಂತ ಒಂದು ಹಿಸ್ಟ್ರಿ ಇದೆ ಅಂತಾನೆ ಹೇಳ್ಬೋದು. ತುಂಬಾ ದಿನದಿಂದ ಇರುವಂತಹ ಚರ್ಚ್. ಇಲ್ಲಿ ತುಂಬಾ ಒಂದು ವಿಶ್ವಾಸಿಗಳು, ಭಕ್ತಾದಿಗಳು ಬಂದು ಪ್ರೇಯರ್ ಮಾಡಿ ಹೋಗ್ತಾರೆ. ಸೊ ನೀವೇನಾದ್ರೂ ಬೀದರ್ಗೆ ಯಾರಾದ್ರೂ ಬಂದ್ರೆ ಈ ಚರ್ಚಿನ ಒಂದ್ಸಲ ವಿಸಿಟ್ ಮಾಡಿ ಹೋಗಿ, ತುಂಬಾ ಚೆನ್ನಾಗಿದೆ. ಮನಸ್ಸಿಗೆ ಶಾಂತಿ ಸಮಾಧಾನ ಅಂತೂ ಸಿಕ್ಕೇ ಸಿಗುತ್ತೆ. ಸೊ ನಾವು ಇವತ್ತು ಬೀದರಲ್ಲಿರುವಂತಹ ಫೋರ್ಟ್ಗೆ ಬಂದಿದ್ದೀವಿ. ಸೊ ಬನ್ನಿ ಬಾ. ಸೊ ನಾನಂತೂ ಫೋರ್ಟ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಸೊ ನಾನು ನೋಡಿ ನಿಮ್ಗೂ ತೋರಿಸ್ತೀನಿ.
ಸೊ ಇವಾಗ ಬೀದರ್ ಕೋಟೆಗೆ ಬಂದಿದ್ದೀವಲ್ಲ, ಸೊ ಅದ್ರ ಬಗ್ಗೆ ನಾವು ಚಿಕ್ಕದಾಗಿ ಶಾರ್ಟಾಗಿ ಕ್ಯೂಟಾಗಿ ಒಂದು ಹಿಸ್ಟ್ರಿನ ತಿಳ್ಕೊಳ್ಳೋಣ. ಸೊ ನಾ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ನೈಂಟಿ ನೈನ್ ಪರ್ಸೆಂಟ್ ಈ ಹಿಸ್ಟ್ರಿ ಬಗ್ಗೆ ಗೊತ್ತಿರುತ್ತೆ, ಕೋಟೆಯ ಹಿಸ್ಟ್ರಿ ಬಗ್ಗೆ. ಆದರೂ ಸಹ ನನ್ನ ಒಂದು ವಿಡಿಯೋದಲ್ಲಿ ಶಾರ್ಟಾಗಿ ಚಿಕ್ಕದಾಗಿ ಒಂದು ಹಿಸ್ಟ್ರಿನ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವೊಂದು ಸುಂದರವಾಗಿರುವಂತಹ ಬೀದರ್ ಕೋಟೆನ ಬಹುಮನಿ ಸುಲ್ತಾನರ ಆಳ್ವಿಕೆಯಲ್ಲಿ ಈ ಒಂದು ಕೋಟೆನ ನಿರ್ಮಾಣ ಮಾಡಿದ್ರಂತೆ. ಮತ್ತು ಇದನ್ನು ನಂತರ ಬಾರಿದ್ ಶಾಹಿ ಮತ್ತು ಆದಿಲ್ ಶಾಹಿ ರಾಜವಂಶಗಳು ಏನಿದೆ ನೋಡಿ, ಇದನ್ನು ವಿಸ್ತರಿಸಿದವು ಅಂತ.
ಮತ್ತು ಹದಿನಾಲ್ಕುನೂರ ಎಪ್ಪತ್ತೇಳರಲ್ಲಿ ಬಹುಮನಿ ಸುಲ್ತಾನ್ ಅಲ್ಲಾವುದ್ದೀನ್ ತನ್ನ ರಾಜಧಾನಿಯನ್ನು ಗುಲ್ಬರ್ಗದಿಂದ ಬೀದರ್ಗೆ ಸ್ಥಳಾಂತರಿಸಿದಾಗ ಈ ಒಂದು ಕೋಟೆನ ನಿರ್ಮಾಣ ಮಾಡಿದ ಮಾಡಲಾಯಿತು ಅಂತ ಹಿಸ್ಟ್ರಿ ಇದೆ. ಈ ಒಂದು ಕೋಟೆ ಪ್ರಸಿದ್ಧ ಭೂಮಿ ಅಂಚಿನಲ್ಲಿದ್ದು ರಾಜಮನೆತನದ ಅರಮನೆಗಳು, ಮಹಲ್ಗಳು ಮತ್ತು ಮಸೀದಿಗಳನ್ನು ಈ ಕೋಟೆ ಒಳಗಡ ಒಳಗೊಂಡಿದೆ ಅಂತ ಈ ಒಂದು ಹಿಸ್ಟ್ರಿನೇ ಇದೆ. ಈ ಒಂದು ಬೀದರ್ ಕೋಟೆ ಪಂಚಕೋನಾಕಾರದ ಯೋಜನೆಯನ್ನು ಹೊಂದಿದೆ ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮ ಬೀದರ್ ಕೋಟೆ. ಸೊ ಇನ್ನು ಯಾರ್ಯಾರು ಕೋಟೆ ನೋಡಿಲ್ಲ ಬಂದು ನೋಡಿ.
ಹೆಲೋ, ಎಲ್ಲಿ? ಹೆಲೋ ಹಲೋ ಅಮಿತ್ ಕುಮಾರ್, ಎಲ್ಲಿದ್ದೀರಿ? ಕೇಳ್ಸಕತ್ತದ? ಎಷ್ಟು ಸಲ ಎಕೋ ಹೊಡಿತದ? ಎಕೋ ಹೊಡಿಕತ್ತದ ಟೂ ಸಲ ಅಲ್ಲ? ಟೂ ಸಲ ಕೇಳಿಸ್ತದ? ನಮ್ಗೆ ಎರಡು ಸಲ ಕೇಳ್ಸದ, ನಿಮ್ಗೆ ಎಷ್ಟು ಸಲ ಕೇಳ್ಸದ? ಬಂಟಿ ಏ ಎಷ್ಟು ಸಲ ಕೇಳಿಸ್ತು? ಎರಡು ಎಕೋ ಹೊಡಿತದ ಅಷ್ಟೇನಾ? ಓಕೆ, ಆ್ಯಕ್ಚುಲಿ ನಮಗೆ ಟೂ ಟೈಮ್ಸ್ ಎಕೋ ಹೊಡೀತು. ಬಿಜಾಪುರಲ್ಲಿ ಅಂದರೆ ಎಷ್ಟು ಸಲ ಅಲ್ಲ, ಸೆವೆನ್ ಟೈಮ್ಸು. ಇಲ್ಲಿ ಟೂ ಟೈಮ್ಸ್ ಎಕೋ ಕೇಳಿಸ್ತು.
ಅಲ್ಲಿ ಎಲ್ಲ ಕಡೆ ಬಿಟ್ಟಿದ್ರಲ್ಲಮ್ಮ.
ಹಾಂ, ಬೀದರ್ ಇತಿಹಾಸ ಮತ್ತು ವಾಸ್ತುಶಿಲ್ಪ.
Shall beats.
So ಮಾ ಕಾಣಿಸಲ್ಲ ಈಗ ನೋಡಿ. ಏ ಸುಮ್ಮನೆ ರೇ, ಕಾಣಿಸಲ್ಲ. ಇದಕ್ಕೆಲ್ಲ ಏನಂತಾರೆ ಇದು? ಚಿಲಕ ಬೀಗ ಮತ್ತು ಚಾವಿ. ಅವಾಗಿನ ಕಾಲದ ಚಾವಿಗಳಿವೆಲ್ಲ ಎಷ್ಟೆಷ್ಟು ದೊಡ್ಡವಲ್ಲ.
ನಮ್ಮಲ್ಲಿ ಇಷ್ಟಿಷ್ಟೇ ಬರ್
ಯಪ್ಪ, ಇವಾಗಿನ ಚಿಲಕ ಹೆಂಗವ, ಅವಾಗಿನ ಚಿಲಕ ಹೆಂಗವ. ಲೈಕ್ ಕೋಟೆಗೆ ಬೇಕಾಗಿತ್ತಲ್ಲ, ಅದಕ್ಕೆ ಈ ಥರ ಏನೋ ಅಲ್ಲ.
ಹ್ಞೂ, ಅವಾಗ ಸಣ್ಣ ಸಣ್ಣ ನಡೀತಿರ್ಲಿಲ್ಲ.
ಬಾ, ಏನೋ ಶಿಲೆ ಅದ,
ಸಾಕಾಯ್ತಂದ್ರೆ ನೀವು ಹೋಗೋರ್ ಜೊತೆ ನಾವು ನೋಡ್ತೀವಪ್ಪ.
ಶಿಲೆ ಅದ ಏನೋ.
ಮಸ್ತ್ ಚಲೋ ಮಾಡ್ಯಾರ.
ಹಾಂ, ಇದು ಕುದುರೆ ಮೇಲೆ ಏನೋ.
ಇದು ಇದು
ಕುಂಕುಮ, ಕೆಂಪು ಕುಂಕುಮ,
ಹಾಂ, ಕೆಂಗ್ ಕೆಂಪು ಕುಂಕುಮ, ಕಪ್ಪು ಕುಂಕುಮ.
ಕೆಂಪು ಕುಂಕುಮ.
ಸಿಗ್ಗಲೇ ನೋಡುವ ಮುಂದೆ.
ವಾವ್, ಬನ್ರಿ. ನಾವು ಬಂದಿರೋದು ಸೋಲಹ ಕಂಬದ ಮಸೀದಿ. ಸೊ ಯಾವಾಗ ನಿರ್ಮಾಣ ಆಯಿತು, ಎಲ್ಲಿ, ಹೆಂಗೆ ಅಂತೇಳಿ ಎಲ್ಲ ಕ್ಲಿಯರಾಗಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇದನ್ನು ಒಂದು ಡೆಕ್ಕನ್ ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದೆ ಅಂತ. ಓಕೆ, ಏನೇನು ಇದ್ರ ಬಗ್ಗೆ ಅಂತೇಳಿ ಕ್ಲಿಯರ್ ಆಗಿ ಇಲ್ಲಿದೆ. ಸೊ ಬಂದರೆ ಇದು ನೋಡಿಕೊಂಡ್ರೆ ಗೊತ್ತಾಗ್ಬಿಡುತ್ತೆ. ಸೊ ಇದು ಹದಿನಾರು ಸ್ತಂಭದ ಮಸೀದಿ. ಸೋಲಹ ಅಂದರೆ ಹದಿನಾರ. ಓಕೆ, ಇದೇನಾ ಒಳಗಡೆ ಇರೋದೆಲ್ಲ? ಇದೇನಾ? ಇದೆ ನೋಡಿ, ಹದಿನಾರು ಸ್ತಂಭದ ಮಸೀದಿ. ಬಟ್ ಇಲ್ಲಿ ಯಾರು ಮಸೀ ಇದು ಮಾಡೋಕ್ಕಾಗಲ್ಲಲ್ಲ ನಮಾಜ್ ಅಲ್ಲ? ಮೊದಲೆಲ್ಲ ಮಾಡ್ತಿದ್ರಾ? ಗೊತ್ತಿಲ್ಲಲ್ಲ. ಮಾಡಲ್ಗಳು ತೆಗ್ದಂಗೆ ತೆಗಿತೀನಿ. ಹಾಂ, ನೀ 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 ನೈಸಿ ನೈಸಿ ತಿರುಗಿ ಏನಾದರೂ ಒಂದು ಫೋಸ್ ಕೊಡು ಅಶ್ಲಿ. ಆ್ಯಕ್ಚುಲಿ ನಮ್ದು ಇವತ್ತು ಬೀದರಲ್ಲಿ ಒಂದಿನ ಅಂತೇಳಿ ವ್ಲಾಗ್. ನಮ್ಮ ಜೊತೆ ಹುಡುಗರನ್ನ ಸಹ ಕರ್ಕೊಂಡೋಗಿದ್ದೀವಿ. ಹುಡುಗರಿಗೆಲ್ಲರೂ ಫುಲ್ ಟಯ ಟಯರ್ಡ್ ಆಗೈತಲ್ಲ?
ಹಾ.
ಹಾಂ, ಅದೇ ಫುಲ್ಲು ಫೋರ್ಟ್ ಎಲ್ಲ ಸುತ್ತಿ ಕೈ ಕಾಲೆಲ್ಲ ನೋವಾಗಿದ್ದಾವ.
ಹಾ.
ಓಕೆ, ಏನಾದರೂ ತಿನ್ಬೇಕನ್ಸಾಗ್ತದ? ಹ್ಞೂ, ತಿನ್ನಿಸ್ತೀವಿ ತಿನ್ನಿಸ್ತೀವಿ, ವೆಯ್ಟ್ ಮಾಡಿ.
ಹಾ.
ಸೊ ಇವಾಗ ನೆಕ್ಸ್ಟ್ ಫಸ್ಟ್ ಗುರುನಾನಕ್ ನೋಡ್ಕೊಂಡ್ಬಿಟ್ಟು ಹೋಗಿ ನೆಕ್ಸ್ಟ್ ಏನಾದರೂ ತಿನ್ನಮ್ಮ. Okay, done.
ನೋಡಲ್ಲ, ನೀವು ಒಳಗೆ ಬರಲ್ಲ.
ಓಕೆ.
ಇನ್ಸ್ಟ್ರಕ್ಷನ್ ಹೇಳಕತ್ತಾರ, ಈ ಕಡೆ ಪಾರ್ಕಿಂಗ್ ಇಲ್ಲ, ಆ ಕಡೆ ಹೋಗ್ಬೇಕಂತೇಳಿ. ಸೊ ಇವಾಗ ನಾವು ಬೀದರಲ್ಲಿ ಇರುವಂತಹ ಗುರುನಾನಕ್ ಟೆಂಪಲ್, ಕರೆಕ್ಟಾ?
ಹಾಂ.
ಸೊ ಅದಕ್ಕೆ ಬಂದಿದ್ದೀವಿ.
ಗುರುದ್ವಾರ.
ಸೊ ಇವಾಗ ನಾವು ಗುರುನಾನಕ್ ಟೆಂಪಲ್, ಕರೆಕ್ಟಾ? ಗುರುನಾನಕ್ ಟೆಂಪಲ್ಗೆ ಬಂದಿದ್ದೀವಿ. ಸೊ ಇದು ಟೂರಿಸ್ಟ್ಗಳಿಗೆ ಬಂದರೆ ಸ್ಟೇ ಆಗೋಕ್ಕೆ ಲೈಕ್ ಲಾಡ್ಜ್ ರೂಮ್ ಥರ, ಅದೇ ಥರ ಇಲ್ಲಿ ಓಲ್ಡ್ ಏಜ್ ಹೋಮ್ ಇದೆ, ವೃದ್ಧಾಶ್ರಮ. ಸೊ ಒಳಗಡೆ ಹೋಗಿ ಇನ್ನೂ ಏನೇನಿದೆ ಅಂತೇಳಿ ತೋರಿಸ್ತೀನಿ. ಇದು ಬಂದು ಫಸ್ಟ್ ಕಟ್ ಒಂದು ಪಿಂಕ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದು ಸ್ಕೂಲ್ ಅಂತ. ಓಕೆ, ಅಲ್ಲಿ ಅದು ಲೈಕ್ ಗೋಪುರ ಥರ ಕಾಣಿಸ್ತಾ ಇತ್ತಲ್ಲ, ಅದೇನು ಫುಲ್ ಗೋಲ್ಡಾ ಏನು?
ಹಾ. ಇಲ್ಲ ಇಲ್ಲ,
ಏನು ಪೇಂಟ್ ಮಾಡಿದಾರಾ? ಪೇಂಟಾ? ಸೊ ಓಕೆ, ನಮ್ಮ ಮನಸ್ಸಿಗೆ ಕಾಲು ನೋವ್ಸಕತ್ತವಂತ. ಸೊ ಅವ್ರ ಅಕ್ಕ ಕುರುಮಾಟೆ ತಗೊಂಡು ಹೋಗಕತ್ತಾರೆ ಇವಾಗ. ಅದೇ ಹಂಗೆ ಅನ್ಸಕತ್ತದ. ಫುಲ್ ಸಿಕ್ ಜನನೇ ಅದಾರಲ್ಲ ಇಲ್ಲಿನು.
ಹಾ, ಎಲ್ಲ ಸಿಕ್ ಜನನೇ ಇರ್ತಾರೆ ಇಲ್ಲಿ.
ಗುಲ್ಬ ಹೌದಾ? ಎಲ್ಲಿ ಎಲ್ಲಿ ತಗೋಬೇಕು ಕರ್ಚಿಪ್ಸ್? ಇದೇನಾ ತಲೆ ಕಟ್ಕೊಳ್ಳೋದು?
ಹಾ.
ಹಾಂ,
ಕಟ್ಕೋತೀರಿ.
ಮತ್ತೆ ಕಟ್ಕೋಬಾರ್ದು, ಒಳಗೆ ಅಲೋ ಇಲ್ಲ ಅಲ್ಲ. ಇದು ಇರ್ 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 ಅಕ್ಕ ಹಾಕ್ತಾಳ ನೋಡಲ್ಲ. ಹಂಗೆ ನಡೀತದ ನಡೀತದ, ಹಾಕ್ತೀನಿ.
ನೋಡಿ, ಹಾಗೆ ಈ ಥರ ಬಟ್ಟೆ ಕಂಪಲ್ಸರಿ ಕಟ್ಕೋಬೇಕಂತ ಈ ಗುರು ಗುರುನಾನಕ್ ಎಂಟ್ರಿ ಒಳಗಡೆ. ಸೊ ನಾನು, ಆಶ್ಲಿ ಎಲ್ಲರೂ ಕಟ್ಕೊಂಡಿದೀವಿ ನೋಡ್ರಿ. ನೈಸಿನೂ ಕಟ್ಕೊಂಡಿದ್ದಾಳೆ, ಆಶ್ಲಿನೂ ಕಟ್ಕೊಂಡಿದ್ದಾಳೆ, ಮಾನ್ಸಿನೂ ಕಟ್ಕೊಂಡಿದ್ದಾಳೆ. ಎಲ್ಲರ ತಲೆಗೆ ಕಟ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಗುರುನಾನಕ್ ಟೆಂಪಲ್ ಬಂದಿದ್ದೀವಿ.
ನನ್ನ ಚಪ್ಪಲ್ ಹಾಕಟ್ಬಿಡ್ತೀನಿ ಆ ಸ್ಟ್ಯಾಂಡ್.
ಸೊ ಚಪ್ಪಲ್ ಬಿಟ್ಟು ಹೋಗೋಣ. ಚಪ್ಪಲ್ ಬಿಡೋಕ್ಕೆ ಒಂದು ಸ್ಟ್ಯಾಂಡ್ ಮಾಡಿದ್ದಾರೆ, ನೀಟಾಗಿ ಚಪ್ಪಲ್ನ ಬಿಟ್ಟು ಹೋಗೋಣ. ಸೊ ನೋಡಿ, ಬೇರೆಯವ್ರ ಥರ ಎಲ್ಲಿ ಬೇಕಲ್ಲೆಲ್ಲ ಚಪ್ಪಲ್ಗಳನ್ನ ಬಿಡಬೇಡಿ. ಚಪ್ಪಲ್ ಸ್ಟ್ಯಾಂಡ್ ಅಂತೇಳಿ ಮಾಡಿದ್ದಾರೆ. ಚಪ್ಪಲ್ನ ನೀಟಾಗಿಟ್ಟು ಸೊ ಒಂದು ಇದನ್ನು ಮೇಂಟೈನ್ ಮಾಡೋಣ. ಸೊ ಇವಾಗ ನಾವು ಗುರುನಾನಕ್ ಟೆಂಪಲ್ಗೆ ಬಂದಿದ್ದೀವಿ.
ಇಲ್ಲೆಲ್ಲ ಸಿಕ್ ಸ್ನಿಕ್ನ.
ಹಾಂ, ಇಲ್ಲೆಲ್ಲ ಸ್ನಾನ ಮಾಡ್ತಾರಂತ. ಹಾಂ, ಸಿಖ್ ಜನ ಎಲ್ಲ ಬಂದು ಸ್ನಾನ ಮಾಡ್ತಾರಂತ. ಯಾಕೆ? ಸೊ ಬಂದು ಸ್ನಾನ ಮಾಡೋರು ಬಂದು ಸ್ನಾನ ಮಾಡ್ಬೋದು. ನಾವೇನು ಸ್ನಾನ ಮಾಡೋದು ಅವಶ್ಯಕತೆ ಇಲ್ಲ. ಜಸ್ಟ್ ನಾವು ಟೆಂಪಲ್ ಹೋಗ್ತೀವಿ. ಸೊ ನಾವೇನು ಅಲ್ಲೇನು ಹೋಗೋದು ಬೇಡ, ನೋಡಿ, ಡೈರೆಕ್ಟಾಗಿ ಟೆಂಪಲ್ಗೆ ಹೋಗೋಣ. ಅಲ್ಲಿ ಬೇಡ ಹೋಗೋದು.
ಕೀಪ್ ಸೈಲೆನ್ಸ್. ಸೀರಾ ಸೀರಾ ಸಪ್ಪನ್ ಸೀರಾ ನೀ ತಗತಿ ತಗಮ.
ಏನೋ ಅದ್ಭುತ ಕುಂಡ ಅಂತ ಅಶ್ಲಿ, ಅದ್ಭುತ ಕಂಡ ಅಂತ. ಇದೇ ನೀರು ಕುಡಿಬೇಕು. ಕೊಡ್ತಿದ್ರಾ ನೋಡಂಬ ಏನ್ ನೀರು ಕೊಡ್ತಾರೆ. ವಿಡಿಯೋಸ್ ಎಲ್ಲ ಮಾಡಬೇಕು ಅಂದ್ರೆ ಒಳಗಡೆ ಎಲ್ಲ ವಿಡಿಯೋಗ್ರಫಿ, ಸೆಲ್ಫಿ, ಫೋಟೋಸ್ ಎಲ್ಲ ಅಲೋ ಇಲ್ಲ ಅಂತ ಹೇಳಿದ್ರು. ಎಷ್ಟಾಗತ್ತೋ ಅಷ್ಟು ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಸ್ಟ್ರಿಕ್ಟ್ ಆಗಿ ಅವರೆಲ್ಲ ಇದು ಮಾಡ್ತಾ ಇದ್ರು, ಮಾಡಿ ಬೇಡ, ತೆಗಿಯಕ್ಕೆ ಹೋಗ್ಬೇಡಿ ಅಂತೆಲ್ಲ. ಇವನ್ ಫೋಟೋ ತಗೊಂಡ್ರು ಬೈತಾ ಇದ್ರು. ಸೊ ಜಸ್ಟ್ ನೋಡೋಕ್ಕಷ್ಟೇ ಅಲೋ ಇದೆ, ಫೋಟೋ ವೀಡಿಯೋಸ್ ಒಳಗಡೆ ಎಲ್ಲ ಅಲೋವಿಲ್ಲ.
ನಾನು ಇನ್ನೊಂದು ಅಬ್ಸರ್ವ್ ಮಾಡಿದೆ, ಅಲ್ಲಿ ಇರೋವಂತಹ ಒಂದು ಸೆಕ್ಯೂರಿಟಿ ಗಾರ್ಡ್ಸ್ ಏನಿದ್ದಾರೆ, ಅದೇ ಸಿಖ್ ಅವರು ಜನಗಳಿಗೆ ವಿಡಿಯೋ ಫೋಟೋಗ್ರಫಿ ಅವೆಲ್ಲ ಮಾಡಿದರೆ ಏನು ಅಂದಿಲ್ಲ. ಲೈಕ್ ನಾವು ಲೋಕಲೈಟ್ಸ್ ಮತ್ತು ನಾವು ಕರ್ನಾಟಕ ಅಥವಾ ಆ ಥರ ಏನಾದರೂ ಅನಿಸಿದ್ರೆ ಅವರಿಗೆಲ್ಲ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ರು. ಅದೇ ಒಂದು ಸಿಖ್ ಜನ ಅವ್ರ ಜನ ಏನಿದ್ದಾರೆ ಅವರೆಲ್ಲ ಮಾಡ್ಕೊಂಡ್ರೆ ಅವ್ರಿಗೆಲ್ಲ ಅಲೋ ಮಾಡ್ತಾ ಇದ್ರು. ಸೊ ಇದು ಮಾತ್ರ ನನಗೆ ಇಲ್ಲಿ ಇಷ್ಟ ಆಗಿಲ್ಲ. ಗುರುನಾನಕ್ ಹಾಸ್ಪಿಟಲ್ ಅದ, ಗುರುನಾನಕ್ ಸ್ಕೂಲ್ ಅದ, ಗುರುನಾನಕ್ ಮತ್ತ ಇನ್ನೇನದ, ವೃದ್ಧಾಶ್ರಮ, ಓಲ್ಡ್ ಏಜ್ ಹೋಮ್ ಅದ, ಇನ್ನೇನೇನದ ಗುರುನಾನಕ್ದು?
College, hostel,
ಕಾಲೇಜ್ನು ಅದ, college, school,
Hostel
hostel, lodge.
hostel,
lodge
lodge. Okay, ಇಷ್ಟೆಲ್ಲ ಮಾಡ್ಯಾರೇನ? ನೈಸ್.
ಈಗ ನಾವು ಒಳಗೆ ಹೋಗ್ತಾ ಇದ್ದೀವಿ ನೋಡಿ. ಮಮ್ಮಿಗೆ ಪಾನಿಪುರಿ ತಿಂತಿದ್ದಾರೆ ಅಲ್ಲಿ. ಮಮ್ ತಿನ್ನಲ್ಲ, ಬಟ್ ಅವರಲ್ಲಿ ಮನೆಗೆಲ್ಲ ತಿಂತಾರಂತೆ. ನಾವು ಬೇಕ್ರಿಯಲ್ಲಿ ಒಂದು ಎಗ್ ಪಫ್ ತಿಂತಾ ಇದ್ದೀವಿ. Egg puff, egg puff.
Bye bye, ಮತ್ತೆ ಸಿಗುವ ಮೇಯಲ್ಲಿ. ಬಾಯ್. ತಗೊಂಡೋಗ ಮತ್ತೆ ಬಾಟಲ್ ತಗೊಂಡೋಗ.
Bye
ಬಾಯ್ ಬಾಯ್ ಎಲ್ಲರಿಗೂ ಬಾಯ್.
bye bye.
ಬರ್ರಿ ಊರಿಗ. ಅಯ್ಯಯ್ಯೋ, ಸಾರಿ.
ಮನೆ ಮುಂದೋಗ್ಲಿ.
ಬಾಯ್.
ಅಲ್ಲಿರೋ ತಂಗಿ, ಅಲ್ಲಿ ಇರ್ಕಚ್ಚಂಗವ.
ಅದ ಏನಂದ್ರಲ್ಲ ಅಷ್ಟು ಇದಕ್ಕ, ಇದಕ್ಕೇನೋ ಅಂದ್ರಲ್ಲ
ಏನೋ ತಾಳ ಏನೋ ಅಂದಿರಲ್ಲ.
ಅಲ್ಲ. ಹ್ಮ್ ಸರಿ, ಓಕೆ, ತಿನ್ನು. ಸೊ ಆಕ್ಚುಲಿ ಇಲ್ಲಿ ಫೋಟೋ ಇಳಿಯಕ್ ಬಂದಿದೀವಿ ನೋಡಿ, ಎಷ್ಟು ಚೆನ್ನಾಗಿದೆ ಸೀನ್ರಿ. ವಾವ್, ನೈಸ್. ಗಾಳಿ ಸಖತ್ ಗಾಳಿ, ಹುಷಾರಾಗಿಳಿರಿ. ಹೆವಿ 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 ಗಾಳಿ.
ರೈಟಾ? ಹ್ಞೂ, ಚೇನ್ ಕಟಾ ಕಟಾ ಕಡಿ ಕಡಿ. ಹಾಂ, ಚೇನ್ ಕಾಲು ಕೈ ಎಲ್ಲ.
ಎಷ್ಟು ಜನ ನಿಂತ್ಕೊಂಡಾರ ನಾವು ಇಲ್ಲಿ ಕಮಲಾಪುರಲ್ಲಿ ಫೇಮಸ್ ಆಗಿರೋ ಬಜ್ಜಿ ಸಿಗ್ತಾವಂತ ತಗೊಂಡ್ ಬರಕ್ ಹೋಗಿದ್ದಾರೆ. ನೋಡೋಣ ಅದ್ರ ಟೇಸ್ಟ್ ಹೆಂಗಿರುತ್ತೆ ಅಂತ ಹೇಳಿ. ಹೆಂಗೋ ಊರಿಂದ ಮನೆಗೆ ಹೋಗಕತ್ತೀವಲ್ಲ, ಸೊ ತಿಂದು ಹೋಗೋಣ ಅಂತ. Actually are you ready baby?
Yes.
ನೋಡಲ್ಲಿ ಹೆಂಗದ. ಸೊ ನಂಗೆ ಬಜ್ಜಿ ಸಾಕಪ್ಪ, ಪಾವ್ ಬಜ್ಜಿ ಅದೇನು ಬೇಡ. ನಿನಗ ಪಾವ್ ಬಜ್ಜಿ ಬೇಕಾ?
ಪಾವ್ ಬಜ್ಜಿ.
ಮಳೆ ಬೇರೆ ಬರ್ತೈತೆ, ಗುಡ್ ವೆದರ್, ಅದ್ರ ಜೊತೆ ಬಿಸಿ ಬಿಸಿ ಬಜ್ಜಿ, ಅದ್ರ ಜೊತೆ ಹಾಗೆ ಒಂದು ಕಪ್ ಚಾಯ್ ಇತ್ತು ಅಂದ್ರೆ ಅದ್ರ ಮಜಾನೇ ಬೇರೆ ಅಲ್ಲ.
ಅಲ್ಲಪ್ಪ,
ನಿಂಗೆ ಇಷ್ಟ ಇಲ್ಲ? ಸೊ ಚಾಯ್ ಇಷ್ಟ ಇಲ್ಲ?
ಚಾಯ್ ನಂಗೆ ಇಷ್ಟ ಇಲ್ಲ.
ಓಕೆ ಓಕೆ,
ನಂಗೆ ಹಾರ್ಲಿಕ್ಸ್ ಇರ್ಬೇಕಿಲ್ಲ, ಬೂಸ್ಟ್ ಇರ್ಬೇಕಿಲ್ಲ.
ಹೌದಾ? Okay okay. ಬಿಸಿ ಏ ಬರೀ ಬಜ್ಜಿ ಅಷ್ಟೇನಾ?
ಶಾಬಾ
ಓಕೆ
ಏ ಎಲ್ಲಿಲ್ಲಪ್ಪ, ಅಲ್ಲಿ ಎರಡುವರೆಗೆ ಬಿಟ್ಟಿನ ಬೀದರ್.
ನೋಡಮ್ಮ, ಓಪನ್ ಮಾಡಿ. ಬಿಸಿ ಬಿಸಿ ಅದಾವ? ಹಾಂ
ಮಕ್ಳಿಗೆ ತೊಗೊಂಡ್ ತಿರ್ಗಾಡಿಲ್ಲ ಫೋರ್ಟ್ ಗೀಟ್ ಎಲ್ಲ. ಎಲ್ಲಿ ಮತ್ತೆ ಯಾಕಣ ಬಂದಿನ ಹೊರಗೆ ಮತ್ತೆ ಬರೋದು ಅಂತಂದು.
ನಂಗೆ ಪಾವ್ ಬಜ್ಜಿ ಅದ, ನಂಗೆ ತೆಕ್ಕೊಡಪ್ಪ, ನಂಗೆ ಬರಲ್ಲ.
ಮೇಡಮ್ ಏನೇನು ತಗೊಂಡಾರಂದ್ರೆ ಬಜ್ಜಿ ಪ್ಲಸ್ ಒಂದು ಒಂದು ವಡಪಾವ್, ಪಾವ್ ಬಜ್ಜಿನ ಅಲ್ಲ ರೀ, ಅದು ವಡಪಾವ್, ಅದು ವಡಪಾವ್ ಮತ್ತೆ ಒಂದು ಪ್ಲೇಟ್ ಬಜ್ಜಿ ತಗೊಂಡಿದ್ದಾರೆ.
ಏನು ತಪ್ಪಲಾಕತ್ತದ ತಪ್ಪಲಾಕತ್ತದ. ಏ ಹಾ ಕಿಲಿ ಇದ್ರ ಮೇಲೆ ಬಂಡಿ ಮೇಲೆ ವಡಪಾವ್.
ಸರಿ ಸರಿ ತಿನ್ನು.
ಹಾ ರಿಂಗ್ ರೋಡ್ ವಡಪಾವ್ ಬಜ್ಜಿ ತೊಗೊಂಡಿನ.
ಹ್ಞೂ
ಹ್ಮ್ ಏ ಇಲ್ಲ ಇವ್ರಿಗೆ
ಶೋ ಒಂದು ಬಜ್ಜಿ
ಅಣ್ಣ ಹೌದು ನೋಡು, ನೀನು ಒಯ್ದಿ ನೀವು ಬಂದ್ಮ್ಯಾಗ ಹೇಳು. ತಲೆ ನನಗೆ ತಲೆಗೆ ಬಂದಿಲ್ಲ ನಾವು
ನೈಸ್, ಚೆನ್ನಾಗಿದೆ
ನಾನು ತಿಂತೀನಿ.
ಯಾವುದು
ಚೆನ್ನಾಗಿದೆ, ಕ್ರಿಸ್ಪಿ. ಇದ್ರ ಜೊತೆ ಹಾಗೆ ಒಂದು ಕಪ್ ಟೀ ಇದ್ರೆ, ಬಟ್ ಅಲ್ಲೇ ನಿಂತ್ಕೊಂಡು ತಿಂತಾ ಇಲ್ಲ, ಮನೆಗೆ ಹೋಗ್ಕೊಂಡು ತಿಂದು ಹೋಗೋದು.
ಹಾ ಆ ಕಡೆ ಬಂದ್ರೆ ಆತಿತ್ತು. ಅವ್ರಿಗೆ ಬಂಡಿ ಬಿಟ್ಟು ಹೋಗಿನ ಅಲ್ಲಿ ತಕ. ನಾನು ತಲೆಗೆ ಇಲ್ಲ ನೋಡ್, ನಾ ಈಗ ನೆನಪಾತ ನಿನಗೆ.
ಸೊ ಬಜ್ಜಿನ ನಾವು ತಿಂದು ಖಾಲಿ ಮಾಲಿ ಮಾಡಿ ಮನೆಗೆ ಹೋಗ್ತೀವಿ.
ಹೌದು ಹೌದು ಫೈನ್ ಹಾಕೇನ
ಸೊ ಆಲ್ರೆಡಿ ಟಯರ್ಡ್ ಆಗ್ಯದ,
ನನಗೆ ಯಾವ್ದಕ್ಕ ನನಗೆ ಯಾಕೆ?
ಬೇಕಾ?
ವ್ಲಾಗ್ ಕಂಟಿನ್ಯೂ ಮಾಡೋಷ್ಟು ಪೇಷನ್ಸ್ ಇಲ್ಲ ನನ್ನ ಹತ್ರ.
ಹಾ ಹಾ ಕಂಗನು ಹಾ ಹಾ ಮತ್ ನನಗೆ ಹಾಕಂಗಿಲ್ಲ ಅಣ್ಣ, ನೀ ಫೈನ್
ಸೊ ತಿಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಮಾಡಿ ನಾನು ಅನ್ಕೊಂತೀನಿ ಆಮೇಲೆ ಮತ್ತೆ ಮನೆಗೆ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ಬಜ್ಜಿ ತಿಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ.
ಹಾ ಓಕೆ ಹಂಗಂದ್ರೆ ಓಕೆ ಓಕೆ ಬ್ರೋ.
ಸೊ ಇದಾಗಿತ್ತು ನಮ್ಮ ಈ ಒಂದು ದಿನದ ವ್ಲಾಗ್. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ, ಹೀಗೆ ಸಬ್ಸ್ಕ್ರೈಬರ್ಸ್ ಎಲ್ಲ ಜಾಸ್ತಿ ಆಗ್ತಾ ಇದ್ದೀರಾ, ಅದೇ ಥರ ನನ್ನ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಈ ಟೈಮಲ್ಲಿ ನನಗೆ ತುಂಬ ಮುಖ್ಯ ಅಂತ ಹೇಳ್ತಾ ನನ್ನ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಮುಗ್ಸೋಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. So thank you for watching. Love you all, lots of love.